ಒಂದು ಲೆವೆಲ್ ತನಕ ಇದ್ರೆ ಓಕೆ.
ಕುತಂತ್ರ ಎಲ್ಲ ಮಾಡ್ಬೇಡ.
ಇಷ್ಟ.
ಇದೇ ನಮ್ಮ ಪರ್ಸನಲ್ಗೆ.
ಸ್ವಂತ.
ಕಿಚ್ಚ ಸುದೀಪ್ ಅವರೇ, ಯಾಕ್ರಿ ನೀವು ಹೀಗೆ? ಕಿಚ್ಚ ಸುದೀಪ್ ಅವರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ನಮಗೆ ಗೊತ್ತಾಗ್ತಾ ಇಲ್ಲ ಸ್ವಾಮಿ ಅಂತ ಕೆಲವು ಜನ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಏನು ಮಾತಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಆದರೆ ಇವತ್ತು ಆ್ಯಕ್ಚುಲಿ ನಮ್ಮ ಕಿಚ್ಚನ ಕ್ಲಾಸ್ ಯಾರಿಗಪ್ಪ ಅಂತ ನಾವು ನೋಡಿದಾಗ ಅದು ರಕ್ಷಿತಾ ಶೆಟ್ಟಿಗೆ, ಆ ನಂತರ ನಮ್ಮ ಗಿಲ್ಲಿ ಅವರಿಗೆ. ರಕ್ಷಿತಾ ಅವರದು ಅದು ಸ್ಟ್ರಾಟರ್ಜಿ ಅಂತ ನಾವು ಅನ್ಕೋಬಹುದು ಅಥವಾ ಅವರು ಅನ್ಕೋಬಹುದು. ಯಾಕೆಂತಂದರೆ ರಕ್ಷಿತಾ ಅವರು ರಾಶಿಕಾ ಅವರನ್ನು ಯಾವುದೇ ಕಾರಣಕ್ಕೂ ನಾಮಿನೇಷನಿಂದ ಬಚಾವಾಗೋಕ್ಕೆ ಬಿಡೋದೇ ಇಲ್ಲ. ಆ್ಯಕ್ಚುಲಿ ರಕ್ಷಿತಾ ಏನು ಪಟ್ಟು ಹಿಡಿತಾಳೋ ಆ ಒಂದು ಪಟ್ಟಿಗೆ ಅಶ್ವಿನಿ ಗೌಡನೇ ಸೋಲ್ತಾಳೆ, ರಾಶಿಕನು ಕೂಡ ಸೋಲ್ತಾಳೆ. ಆಕೆಯ ಮನವನ್ನು Ashwini gowda ಒಲಿಸಿ ಆ್ಯಕ್ಚುಲಿ ಆ ನಾಮಿನೇಷನಲ್ಲೇ ರಾಶಿಕನ ಏರಿಸ್ತಾರೆ. ಆಲ್ಮೋಸ್ಟ್ ಒಂದು ವೇಳೆ ರಾಶಿಕಾ ಅವರು ಅಥವಾ ಇನ್ನೊಬ್ಬರು ಇಬ್ಬರನ್ನ ನಾಮಿನೇಷನಿಂದ ಸೇಫ್ ಮಾಡಿದರೆ ಇವತ್ತು ಆ್ಯಕ್ಚುಲಿ ಈ ನಾಮಿನೇಷನ್ ಪಟ್ಟಿಯಲ್ಲಿ ಅವರು ಯಾರೋ ಒಬ್ಬರು ಇರ್ತಿರ್ಲಿಲ್ಲ. ಎಸ್, ರಾಶಿಕಾ ಇದು ರಕ್ಷಿತಾ ಏನು ಆ ಒಂದು ಇದು ಸ್ಟ್ಯಾಂಡನ್ನು ತೆಗೆದುಕೊಳ್ತಾಳೋ ಅದಕ್ಕೆ ನಿಜವಾಗ್ಲೂ ಅವರ ಏನು ಬಕೆಟ್ ಗ್ಯಾಂಗು ಅಂತ ಏನು ಜನ ಕರೀತಾ ಇದ್ದಾರೋ ಅದೇ ಗಡಗಡ ಗಡಗಡ ಅಂತ ನಡುಗ್ಬಿಡುತ್ತೆ. ಆ ಮಟ್ಟಿಗಿನ ಒಂದು ಸ್ಟ್ಯಾಂಡನ್ನು ರಕ್ಷಿತಾ ಹಾಕೊಂಡಿದ್ಲು. ಎಸ್, ಇದಾದ ನಂತರ ಎರಡನೇ ಟಾಸ್ಕಲ್ಲಿ ಗೆಲ್ತಾರೆ. ಅವಾಗಲೂ ಕೂಡ ಗಿಲ್ಲಿ ಏನೋ ಹೋಗ್ಬಿಟ್ಟು ಕಿವಿಲಿ ಮಾತಾಡ್ತಾ ಇರ್ತಾನೆ. ಆ್ಯಕ್ಚುಲಿ ಅದು ಗೆಲ್ಲೋದಕ್ಕಿಂತ ಮೊದಲೇ ಮಾತಾಡ್ತಾ ಇರ್ತಾನೆ. ಮಾತಾಡ್ತಾ ಇರಬೇಕಾದ್ರೆ ಇಲ್ಲಿ Ashwini gowda ಆ್ಯಕ್ಚುಲಿ ಅವನ ಮಾತನ್ನು ಯಾಕೆ ಕೇಳ್ತಾ ಇದೀಯ ಅಂತ ಅಲ್ಲಿ ಸ್ವಲ್ಪ ರೊಚ್ಚಿಗೆ ಹೇಳ್ತಾಳೆ. ಅವನು ಹಾಳು ಮಾಡೋಕ್ಕೆ ಬಂದಿದ್ದಾನೆ ನಮ್ಮ ಟೀಮನ್ನು, ನೀನು ಯಾಕೆ ಅವನ ಮಾತನ್ನು ಕೇಳ್ತಿದ್ದೆ ಹಾಗೆ ಹೇಗೆ ಅಂತ ಆ್ಯಕ್ಚುಲಿ Ashwini gowda ಅವರು ಈ ಗಿಲ್ಲಿಗೂ ಕ್ಲಾಸನ್ನು ತೆಗೆದುಕೊಳ್ತಾರೆ, ಒಂದು ಕಡೆ ರಕ್ಷಿತಾಗೂ ಕೂಡ ಕ್ಲಾಸನ್ನು ತೆಗೆದುಕೊಳ್ತಾರೆ. ಎರಡನೇ ಟಾಸ್ಕಲ್ಲಿ ಗೆದ್ದರೂ ಕೂಡ ಆ್ಯಕ್ಚುಲಿ ಯಾರೂ ಒಬ್ಬರು ನಾಮಿನೇಷನಿಂದ ಸೇವ್ ಆಗೋದಿಲ್ಲ. ಕಾರಣ ಅದಕ್ಕೆ ನಮ್ಮ ರಕ್ಷಿತಾ ಅವರ ತಂತ್ರ ಕುತಂತ್ರ ಅಂತಲೇ ಹೇಳ್ಬೋದು. ಆ ಮಟ್ಟಿಗಿನ ಒಂದು ಸ್ಟ್ಯಾಂಡನ್ನು ತೆಗೆದುಕೊಂಡು ಆಟವನ್ನು ಆಡಿದವಳು ನಮ್ಮ ರಕ್ಷಿತಾ. ಆ್ಯಕ್ಚುಲಿ ಇವತ್ತು ನಮ್ಮ ಕಿಚ್ಚ ಸುದೀಪ್ ಅವರು ಅವಳಿಗೆ ಕ್ಲಾಸನ್ನು ತೆಗೆದುಕೊಳ್ತಾರೆ. ಅಂದರೆ ಇದರಿಂದ ಏನು ಅನಾಹುತ ಆಗ್ತಾ ಇತ್ತು, ಏನು ಅನಾಹುತ ಆಗ್ಬೋದಾಗಿತ್ತು ನೋಡಿ. ಜಾನ್ವಿ ಹೇಳ್ತಾ ಇದ್ಲು, ನಾನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಬಿಟ್ಟೆ ಬೇಕಾದರೆ ಇದೇ ರೀತಿ ಅವಳು ರಕ್ಷಿತಾ ಮಾಡಿದರೆ ನಾನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಬಿಟ್ಟು ಚೆನ್ನಾಗಿ ಹೊಡೆದ್ಬಿಟ್ಟು ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಡ್ತೀನಿ. ಆ ಲೆವೆಲ್ಗೆ ಅವರು ಆ್ಯಕ್ಚುಲಿ ರೋಸ್ ಹೋಗ್ಬಿಟ್ಟಿದ್ರು. ಅಂದರೆ ಬಕೆಟ್ ಗ್ಯಾಂಗ್ನವರು ಆ ಮಟ್ಟಿಗೆ ರೋಸ್ ಹೋಗ್ಬಿಟ್ಟಿದ್ರು. ಇನ್ನು ಸ್ವಲ್ಪ ಹಾಗೆ ಹಠ ಹಿಡ್ದಿದ್ರೆ ರಕ್ಷಿತಾ ಆ ಲೆವೆಲ್ಗೆ ಹೋಗ್ಬಿಡ್ತಾ ಇತ್ತು, ಹೊಡೆದಾಟಗಳಾಗ್ತಾ ಇತ್ತು, ಹೊಡೆಸ್ಕೊಬಿಡ್ತಾ ಇದ್ಲು. ಯಾರೋ ಅಯ್ಯೋ ಜಾನ್ವಿ ಹೇಳ್ದಂಗೆ ಅವಳೇ ಹೊಡೆದ್ಬಿಟ್ಟು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಬಿಡ್ತಾ ಇದ್ಲು. ಅಂದರೆ ಆ ರೀತಿ ಒಂದು ಅನಾಹುತ ಆಗ್ಬೋದಾಗಿತ್ತು ಅನ್ನೋದನ್ನು ಸ್ವಲ್ಪ ಎಚ್ಚರಿಸೋಕೆ ನಮ್ಮ ಕಿಚ್ಚ ಸುದೀಪ್ ಅವರು ಆ್ಯಕ್ಚುಲಿ ಇವತ್ತು ಪ್ರಯತ್ನವನ್ನು ಪಡ್ತಾರೆ. ಅದರಲ್ಲಿ ಯಶಸ್ವಿನೂ ಕೂಡ ಆಗ್ತಾರೆ ಅಂತ ನಾವು ಅಂದ್ಕೊಳ್ತೇವೆ. ಇನ್ನೊಂದು ಕಡೆ ಆಮೇಲೆ ಇನ್ನೊಂದು ಕಡೆ ಇವರು ಕೂಡ ಕ್ಲಾಸನ್ನು ತೆಗೆದುಕೊಳ್ತಾರೆ. Ashwini gowda ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, rashika ಆಗಿರ್ಬೋದು, ರಿಷಾ ಆಗಿರ್ಬೋದು, ಇವರೆಲ್ರಿಗೂ ಕೂಡ ಕ್ಲಾಸನ್ನು ತೆಗೆದುಕೊಳ್ತಾರೆ. ನೀವು ಕೂಡ ಎಲ್ಲೋ ಒಂದು ಕಡೆ ಸರಿಯಾದ ಆರೋಗ್ಯಕರವಾದ ಒಂದು ಚರ್ಚೆಯನ್ನು ಮಾಡಬೇಕಾಗಿತ್ತು, ಆ ರೀತಿಯಾದ ಒಂದು ವಾತಾವರಣವನ್ನು ನೀವು ಉಳಿಸ್ಕೋಬೇಕಾಗಿತ್ತು ಅಂತ ಅವ್ರಿಗೂ ಕೂಡ ಒಂದು ಎಚ್ಚರಿಕೆ ಗಂಟೆಯನ್ನು ಕೂಡ ಕಿಚ್ಚ ಸುದೀಪ್ ಅವರು ಕೊಡ್ತಾರೆ. ಇನ್ನೊಂದು ಕಡೆ ಗಿಲ್ಲಿಗೂ ಕೂಡ ಕ್ಲಾಸ್ ತಗೋಬಹುದು. ಯಾಕೆ ಅಂತಂದರೆ ಇದೆಲ್ಲದಕ್ಕೂ ಕೂಡ ನೀನೇ ಕಾರಣನಾಗ್ತಾ ಇದ್ದೆ ಹಾಗೆ ಹೀಗೆ ಅಂತ ಆತನಿಗೂ ಕೂಡ ಒಂದು ಕ್ಲಾಸ್ ತಗೋಬಹುದು. ಆದರೆ ಗಿಲ್ಲಿ ಏನು ಹೇಳ್ತಾನೆ ಅಂದರೆ ಅದು ಆಲ್ಮೋಸ್ಟ್ ಚೆನ್ನಾಗಿ ಗೊತ್ತಿದೆ, ಅವ್ರದ್ದೇ ಒಂದು ಗುಂಪಾಗಿದೆ, ನಮ್ಮದೇ ಒಂದು ಗುಂಪಾಗಿದೆ. ಹಾಗಾಗಿ ಆಮೇಲೆ ನಾನು ಆ ವಿಚಾರವನ್ನು ಮಾತಾಡ್ತಾನೆ ಇರಲಿಲ್ಲ ಸರ್ ಕಿಚ್ಚ ಸುದೀಪ್ ಸರ್ ಅಂತ ಕೂಡ ಆತ ಟರ್ನ್ ಹೊಡಿಬೋದು. ಯಾಕೆಂದರೆ ಆ ಒಂದು ಸಂದರ್ಭದಲ್ಲೇ ನಾವು ಬೇರೆ ವಿಚಾರವನ್ನು ಮಾತಾಡ್ಕೊಳ್ತಾ ಇದ್ವಿ ಅಂತ ಆಲ್ಮೋಸ್ಟು ಗಿಲ್ಲಿ ಹೇಳಿದ್ದ. ನಮ್ಮದು ಪರ್ಸನಲ್ ಅಂತ ರಕ್ಷಿತನು ಕೂಡ ಹೇಳಿದ್ಲು. ಹಾಗಾಗಿ ಅದನ್ನು ಇವತ್ತು ಕಿಚ್ಚನ ಮುಂದೆ ಮಂಡಿಸುವಂಥ ಸಾಧ್ಯತೆ ಇದೆ. ಕಿಚ್ಚ ಸುದೀಪ್ ಅವರು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಅವರವರ ತಪ್ಪು ಏನಿದೆ ಅನ್ನೋದನ್ನು ಖಂಡಿತವಾಗಿ ತಿಳಿಸ್ತಾರೆ. ಆಮೇಲೆ ಇನ್ನೊಂದು ವಿಚಾರವನ್ನು ನಮ್ಮ ಕಿಚ್ಚ ಸುದೀಪ್ ಅವರು ತೆಗೆದುಕೊಳ್ಳೇಬೇಕು, ಅದು ಮಾಳುವವರ ಬಗ್ಗೆ. ನೀವು ನೋಡಿರ್ಬೋದು, ಮಾಳು ಅವರು ಕಣ್ಣೀರು ಹಾಕ್ಬಿಟ್ರು. ಯಾಕೆ ಅಂತಂದರೆ ಮಾಳು ಏನು ಈ ಒಂದು ನಾಮಿನೇಷನ್ ಮಾಡಬೇಕು, ನೀವು ಕ್ಯಾಪ್ಟನ್ ಆಗಿ ಒಂದು 7 ಜನರನ್ನು ನಾಮಿನೇಷನ್ ಪಟ್ಟಿಗೆ ಸೇರಿಸಬೇಕು ಅಂದಾಗ ಆ್ಯಕ್ಚುಲಿ ಎಲ್ಲರನ್ನೂ ಕೂಡ ಆಲ್ಮೋಸ್ಟು Ashwini gowda ಅವರ ಗ್ಯಾಂಗಲ್ಲಿ ಏನೇನು ಇದ್ದಾರೋ, ಒಂಥರ ಬಕೆಟ್ ಗ್ಯಾಂಗ್ ಅಂತ ಕರೀತಾರೆ Ashwini gowda ಅವರ ಗ್ಯಾಂಗನ್ನು, ತುಂಬ ಜನ ಕರೀತಕ್ಕಂಥದ್ದು. ಹಾಗೆಯೇ ಹಾಗಾಗಿ ನಾನು ಕೂಡ ಅದೇ ರೀತಿ ಸಂಬೋಧನೆಯನ್ನು ಮಾಡ್ತೇನೆ. ಇರಲಿ, ಅದು ಜನ ಯಾವ ರೀತಿ ಇಷ್ಟಪಡ್ತಾರೋ ಅದೇ ರೀತಿ ನಾವು ಕೂಡ ಹೇಳೋಣ. ಹಾಗಾಗಿ ನೋಡಿ, 7 ಜನರನ್ನು ಆಲ್ಮೋಸ್ಟು ಅವ್ರ ಕಡೆಯವ್ರನ್ನೇ ನಾಮಿನೇಷನ್ ಮಾಡ್ತಾರೆ ಮಾಳುವವರು. ಯಾಕೆಂದರೆ ಮಾಳುವವರಿಗೆ ಸ್ಟಾರ್ಟಿಂಗಿಂದ ಆಲ್ಮೋಸ್ಟು ಅವ್ರು ಏನೇನು ಮಾಡ್ತಾಯಿದ್ರು, ಕಿತಾಪತಿಗಳಾಗಿರ್ಬೋದು, ಜಗಳಗಳಾಗಿರ್ಬೋದು, ಅರ್ಚಾಟ ಆಗಿರ್ಬೋದು, ಕಿರ್ಚಾಟ ಆಗಿರ್ಬೋದು, ಅವ್ರ ಸ್ಟ್ರಾಟಜಿಗಳಾಗಿರ್ಬೋದು, ಇದ್ಯಾವುದು ಕೂಡ ಹಿಡಿಸ್ತಾ ಇರಲಿಲ್ಲ. ಹಾಗಾಗಿ ಮಾಳುವವ್ರಿಗೆ ಒಂದು ಟಾರ್ಗೆಟು ಪಕ್ಕ ಇತ್ತು, ಅದು ಅವರ ಗ್ಯಾಂಗನ್ನು ಮಾಡಬೇಕು ಅಂತ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವ್ರ ಮನಸ್ಸಿನಲ್ಲಿ ಏನು ಒಂದು ಬೇರೆಯವ್ರಿತ್ತು ಅದನ್ನು ಆ್ಯಕ್ಚುಲಿ ಅವರಲ್ಲಿ ಮಾಡಿದರು. ಇದರ ದ್ವೇಷವನ್ನು ಯಾವ ರೀತಿ ತೀರಿಸ್ಕೊಂಡ್ರು ಅಂತ ನೀವು ನೋಡ್ಬೋದು. ಅಶ್ವಿನಿ ಗ್ಯಾಂಗು ಆಲ್ಮೋಸ್ಟು ಫಸ್ಟೇ ಮಾತಾಡ್ಕೊಳ್ತಾರೆ, ಧ್ರುವಂತೂ ಸೇರಿ. ಏನು ಅಂದರೆ ಫಸ್ಟು ನಾವು ಮಾಳುವವರ ತಪ್ಪುಗಳು ಏನೇನಿದೆ ಈ ವಾರದಲ್ಲಿ ಅನ್ನೋದನ್ನು ಜೋರಾಗಿ ಹೇಳೋಣ, ಅದಕ್ಕೆ ಇಂಪ್ರೆಷನ್ ಆಗಿ ಬೇರೆಯವರು ಅಂದರೆ ಅವ್ರ ಕಡೆಯವರೇ ಏನು ಮಾಳು ಕಡೆ ಇದ್ದಾರೋ ಅವರೇನೆ ಇವರನ್ನು ಇವತ್ತು ಕಳಪೆ ಮಾಡೋಕ್ಕೆ ಅವ್ರಿಗೆ ನಾವು ಇಂಪ್ರೆಷನ್ ಕೊಡೋಣ, ಆ ರೀತಿ ಮಾತಾಡೋಣ ಅಂದ್ಬಿಟ್ಟು ಧ್ರುವಂತೆ ಮಾತಾಡ್ಕೊಳ್ತಾನೆ. ಅಂದರೆ ಅದೇ ರೀತಿ ಮಾಡ್ತಾರೆ. ಧ್ರುವಂತೂ ಅದೇ ರೀತಿಯಾದ ಒಂದು ಕಾರಣಗಳನ್ನು ಕೊಡ್ತಾನೆ. ಅಶ್ವಿನಿ ಅವರಾಗಿರ್ಬೋದು, ಜಾನ್ವಿ ಆಗಿರ್ಬೋದು, ಇವರು ಎಲ್ಲರೂ ಕೂಡ ಅವ್ರದ್ದೇ ಕಾರಣಗಳನ್ನು ಕೊಡ್ತಾ ಹೊರಡ್ತಾರೆ. ಆ್ಯಕ್ಚುಲಿ ಇವ್ರು ನೋಡ್ಬೇಕು ನೀವು, ಕಾಕ್ರೋಚ್ ಸುಧಿ ಅವರು ಇವತ್ತು ಕಾಂಟ್ರಾಕ್ಟ್ ರೀತಿ ಆಗ್ಬಿಟ್ಟಿದ್ರು ಮಾಡುವವರು ಅನ್ನುವಂಥ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಅಂದರೆ ಕಾಂಟ್ರಾಕ್ಟ್ ತಗೊಂಡಿದ್ವಿ ಅಶ್ವಿನಿ ಗ್ಯಾಂಗನ್ನು ಒಂದು ಇದು ನಾಮಿನೇಟ್ ಮಾಡೋಕ್ಕೆ ಅನ್ನೋ ರೀತಿ ಮಾಳು ಮಾಡಿಬಿಟ್ಟ ಅನ್ನುವ ಒಂದು ಉದಾಹರಣೆಯನ್ನು ಕೂಡ ನಮ್ಮ ಕಾಕ್ರೋಚ್ ಸುಧಿ ಅವರು ಕೊಡ್ತಾರೆ. ಅವರೆಲ್ಲರೂ ಕೂಡ ಅದೇ ರೀತಿ ಒಂದು ಮೋಟಿವೇಟ್ ಆಗಿ ಕೊಡೋದ್ರಿಂದ ನೀವು ನೋಡ್ಬೋದು, ಧನುಷು, ಅಭಿ ಅವರು ಕೂಡ ಒಂದು ಪ್ರಚೋದನೆ ಒಳಗಾಗಿ ಮಾಳುಗೆ ಒಂದು ಕಳಪೆಯನ್ನು ಕೊಡ್ತಾರೆ. ಅಂದರೆ ಆ ಮಟ್ಟಿಗಿನ ಒಂದು ಪ್ರಚೋದನೆ ಅಲ್ಲಿತ್ತು. ಅದೊಂದು ಏನೋ ಒಂಥರ ಒಂದು ದೊಡ್ಡ ಎಲ್ಲ ಗ್ಯಾಂಗ್ ಎಲ್ಲ ಸೇರಿಕೊಂಡು ಅವರಿಗೆ ಒಂದು ಕಳಪೆ ಕೊಟ್ಟಂತೆ ಇತ್ತು. ಹಾಗಾಗಿ ಅವರು ಕೂಡ ಆ್ಯಕ್ಚುಲಿ ಕಳಪೆ ಆದಮೇಲೆ ಆತ ದುಃಖಿಸಿ ದುಃಖಿಸಿ ಅಳ್ತಾನೆ. ಅದಕ್ಕಿಂತ ಹಿಂದೆ ಆ್ಯಕ್ಚುಲಿ ಅವನು ಹತ್ತಿದ್ದಕ್ಕೆ ಕಾರಣವನ್ನು ನಾವು ತಿಳ್ಕೊಬೋದು. ಮಾತಾಡಿರ್ತಾನೆ ಏನು ಅಂತಂದರೆ, ಅಬ್ಬಾ ಕ್ಯಾಪ್ಟನ್ ಮುಗೀತಪ್ಪ, ತಗೊಳ್ಳಿ ನೀವು ಬೇಗ ರಘು ಅವರೇ ಅಂದ್ಬಿಟ್ಟು ರಘು ಅವ್ರಿಗೆ ಕ್ಯಾಪ್ಟನನ್ನು ಕೊಟ್ಟು, ಏ ಅಪ್ಪ ಏನು ಈ ಕ್ಯಾಪ್ಟನಲ್ಲಿ ಈ ರೀತಿ ಒಬ್ಬರನ್ನ ಎದುರಾಕಬೇಕಾಗುತ್ತೆ, ಒಬ್ಬರಿಗೆ ಒಳ್ಳೆ ಕಡೆ ಅವ್ರ ಕಡೆ ಇರಬೇಕಾಗುತ್ತೆ, ಪರ ವಿರೋಧ ಇದು ನನ್ನ ಕೈಲಿ ಆಗಲ್ಲಪ್ಪ ಅನ್ನೋ ಒಂದು ಟಾರ್ಚರನ್ನು ಕೂಡ ಅನುಭವಿಸ್ಬಿಟ್ಟಿದ್ರು ಅವರು. ಯಾಕೆಂದರೆ ಆ ಮಟ್ಟಿಗಿನ ಟಾರ್ಚರನ್ನು ಅಶ್ವಿನಿ ಗ್ಯಾಂಗ್ ಅವರು ಕೊಟ್ಟಿದ್ರು. ಹಾಗಾಗಿ ಆತ ಬಿಕ್ಕಳಿಸಿ ಬಿಕ್ಕಳಿಸಿ ಮಲ್ಕೊಂಡು ಆ ಒಂದು ರಗ್ಗನ್ನು ಮುಖಕ್ಕೆ ಕೌಚ್ಕೊಂಡು ಬಿಕ್ಕಳಿಸಿ ಬಿಕ್ಕಳಿಸಿ ಹತ್ತಿದ್ದ ಅಲ್ವಾ. ಅಂದರೆ ಆ ಮಟ್ಟಿಗಿನ ಒಂದು ಇವತ್ತು ತುಂಬ ಜನ ಮಾತಾಡ್ತಾ ಇರ್ತಕ್ಕಂಥದ್ದು ಅದೇ ಏನು ಅಂದರೆ, ಮಾಳುಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗಬೇಕು ಅಂತ ತುಂಬ ಜನ ಮಾತಾಡ್ತಾ ಇದ್ದಾರೆ. ಆಲ್ಮೋಸ್ಟು ಅದು ಕಿಚ್ಚನ ಚಪ್ಪಾಳೆ ಸಿಗುತ್ತೋ ಏನೋ ಗೊತ್ತಿಲ್ಲ. ಯಾಕೆಂದರೆ ಅವರ ಮನಸ್ಸಿನಲ್ಲಿ ಇದ್ದಂಗೆ ಆಲ್ಮೋಸ್ಟು ಎಲ್ಲರನ್ನೂ ಒಂದೇ ಗ್ಯಾಂಗಲ್ಲಿ ಇರ್ತಕ್ಕಂಥವ್ರನ್ನ, ಒಂದು ಗುಂಪಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಕೂಡ ಆತ ನಾಮಿನೇಟ್ ಮಾಡಿರೋದ್ರಿಂದ ಅದೊಂದು ದ್ವೇಷ ತೀರಿಸ್ಕೊಂಡಂಗೆ ಹೊರಗಡೆ ಕಾಣಿಸುತ್ತೆ. ಆದರೆ ಅದೊಂದು ಎಲ್ಲೋ ಅದು ಒಂದು ಪ್ರಾಮಾಣಿಕವಾಗಿ ಅದು ಕರೆಕ್ಟಾಗಿದೆ ಅಂತಲೂ ಕೂಡ ಅನ್ನಿಸ್ತು ನಾಮಿನೇಟ್ ಮಾಡೋಕ್ಕೆ. ಆಮೇಲೆ ಇನ್ನೊಂದು, ಈಗ ಇವ್ರ ಕಡೆನೇ ಇನ್ನೂ ಸ್ಪಂದನ ಇದ್ದರು, ಅವ್ರೇನಂತ ಹೇಳ್ಕೊಳ್ಳುವಂಥ ಆಟನ ಕೂಡ ಆಡ್ತಿರ್ಲಿಲ್ಲ. ಅಭಿ ಕೂಡ ಇದ್ದ, ಅದನ್ನು ಕೂಡ ನಾವು ನೋಡಬೇಕು. ಅವ್ರನ್ನೂ ಕೂಡ ಮಾಡ್ಬೋದಾಗಿತ್ತು ನಾಮಿನೇಷನ್, ಅವರು ಕೂಡ ಯೋಗ್ಯರಾಗಿರಲಿಲ್ಲ ಮನೇಲಿರೋಕ್ಕೆ, ಅದನ್ನು ಕೂಡ ನೋಡ್ಬೋದಾಗಿತ್ತು. ಆದರೆ ಮಾಡುವವರು ಅವರಿಗೆ ಏನು ತೋಚ್ತು ಅಥವಾ ಅವ್ರ ಮೈಂಡಲ್ಲಿ ಅವ್ರು ಟಾರ್ಚರ್ ಆಗಿದ್ದದ್ದು, ಅವ್ರ ಪರ ಇದ್ದವರು, ವಿರೋಧವಿದ್ದವರು, ಅದನ್ನೆಲ್ಲವೂ ಲೆಕ್ಕಾಚಾರ ಮಾಡಿ ಅವರು ಒಂದು ನಾಮಿನೇಷನನ್ನು ಮಾಡಿರೋದ್ರಿಂದ ನನಗೇನೋ ಡೌಟು ಅನ್ನಿಸುತ್ತೆ ಕಿಚ್ಚನ ಚಪ್ಪಾಳೆ ಸಿಗೋದು. ಆದರೆ ತುಂಬ ಜನ ಅವ್ರಿಗೆ ಮಾಳುಗೆ ಸಿಗುತ್ತೆ ಕಿಚ್ಚನ ಚಪ್ಪಾಳೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇವತ್ತು ಇದರ ಬಗ್ಗೆ ಕಿಚ್ಚ ಅವರು ಕ್ಲಾಸ್ ತೆಗೆದುಕೊಳ್ತಾರೆ. ಮಾಡುವವ್ರದ್ದು ಎಷ್ಟರ ಮಟ್ಟಿಗೆ ತಪ್ಪಿದೆ ಅನ್ನೋದನ್ನು ಅವನಿಗೆ ಮಾಳುಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ Ashwini gowda ಅವರ ಗ್ಯಾಂಗಿನ ಒಂದು ತಪ್ಪು ಕೂಡ ಏನೇನಿದೆ ಅನ್ನೋದನ್ನು ಕೂಡ ಕಿಚ್ಚ ಸುದೀಪ್ ಅವರು ಇವತ್ತು ಕ್ಲಾಸ್ ತೆಗೆದುಕೊಳ್ತಾರೆ. ಎಸ್, ಆಮೇಲೆ ಫಸ್ಟೇ ಹೇಳ್ದೆ ನಿಮಗೆ ಯಾಕೆ ಕಿಚ್ಚ ಸುದೀಪ್ ಅವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಜನ ರೊಚ್ಚಿಗೆದ್ದಿದ್ದಾರೆ, ಹಿಂಗೆ ಮಾಡ್ಬಾರ್ದಾಗಿತ್ತು ಕಿಚ್ಚ ಸುದೀಪ್ ಅವರು ಅಂತ ರೊಚ್ಚಿಗೆದ್ದಿದ್ದಾರೆ ಅಂದರೆ ಎಲ್ಲೋ ಯಾಕೆ ಅಂದರೆ ಇಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ಇವರಿಬ್ಬರು ಬೇಗ ಬೇಗ ಸಿಗ್ತಾರೆ, ಬೇಗ ಟಾರ್ಗೆಟ್ ಆಗ್ತಾರೆ. ಇವರಿಬ್ಬರನ್ನ ಬೇಗ ಬೇಗ ಟಾರ್ಗೆಟ್ ಮಾಡಿ ಅವ್ರ ಮೇಲೆ ಎಲ್ಲ ಆರೋಪಗಳನ್ನು ಮಾಡ್ತಾರೆ. ಇವರಿಬ್ಬರೇ ಬಡವ್ರ ಮಕ್ಕಳು, ಇವರಿಬ್ಬರನ್ನೇ ಒಂಥರ ಬೇಗ ಸಿಗ್ತಕ್ಕಂಥವ್ರು, ಏನೇ ಟಾರ್ಗೆಟ್ ಮಾಡೋಕ್ಕೆ ಮಾತಾಡೋಕ್ಕೆ. ಅದಕ್ಕೋಸ್ಕರ ಒಳಗಡೆ ಇರ್ತಕ್ಕಂಥವ್ರು ಇವರನ್ನೇ ಟಾರ್ಗೆಟ್ ಮಾಡ್ತಾರೆ, ಕಿಚ್ಚ ಸುದೀಪ್ ಅವರು ಇವರನ್ನೇ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ ಬಡವ್ರ ಮಕ್ಕಳು ಅಂತ ತುಂಬ ಜನ ಆ್ಯಕ್ಚುಲಿ ಅವ್ರದ್ದೇ ಆದ ಒಂದು ಶೈಲಿಯಲ್ಲಿ ರೊಚ್ಚಿಗೆದ್ದಿದ್ದಾರೆ. ಆದರೆ ಇದೆಲ್ಲದಕ್ಕೂ ಕೂಡ ಕಿಚ್ಚ ಸುದೀಪ್ ಅವರು ಮುಂದಿನ ದಿನಗಳಲ್ಲಿ ಆನ್ಸರ್ ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು, Ashwini gowda ಅವರ ಪರ ಜಾಸ್ತಿ ಮಾತಾಡ್ತಾರೆ. ಒಂಥರ Ashwini gowda ಅವರೇ ಇವರಿಗೆ ಎದುರಿಸೋ ರೀತಿ ಕೆಲವೊಂದು ಸಾರಿ ಎಲ್ಲ ಮಾತಾಡ್ತಾರೆ. ಅಣ್ಣ ನನಗೇನು ಆ ರೀತಿ ಏನಾರು ನಾನು ಹೊರಗಡೆ ಹೋಗ್ಬಿಡ್ತೀನಿ ಅಣ್ಣ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ಒಂದು ಎಲ್ಲೋ ಕಲರ್ಸ್ ಕನ್ನಡಕ್ಕಾಗಿರ್ಬೋದು ಕಿಚ್ಚ ಸುದೀಪ್ ಅವ್ರಿಗೆ ಒಂದು ಬೆಲೆ ಇಲ್ಲದ ರೀತಿ ಆಗೋಗ್ಬಿಡ್ತಾ ಇದೆ.
ಸರಿಯಾದ ಕ್ಲಾಸ್ ತಗೋಬೇಕು ಅಶ್ವಿನಿ ಗ್ಯಾಂಗ್ ಅವರಿಗೆ ಅಥವಾ ತಪ್ಪು ಮಾಡಿದವ್ರಿಗೆ ಅನ್ನೋದು ತುಂಬ ಜನರ ದೊಡ್ಡ ಮಾತಾಗಿದೆ. ಇದೆಲ್ಲದಕ್ಕೂ ಕೂಡ ಕಿಚ್ಚ ಸುದೀಪ್ ಅವರು ಮುಂದಿನ ದಿನಗಳಲ್ಲಿ ಆನ್ಸರನ್ನು ಕೊಡಲೇಬೇಕಾಗತ್ತೆ ಅನ್ನೋದು ಕೂಡ ನನ್ನ ಒಂದು ಭಾವನೆ. ಎಸ್, ಇದು ಇವತ್ತಿನ ಒಂದು ಸತ್ಯ ಕಥೆಗಳು.